ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ನನ್ನ ಪ್ರಾಣ ಬಿಡ್ತೇನೆ, ನಮ್ಮ ಗ್ರಾಮದ ಜಾಗ ಬಿಡೋದಿಲ್ಲ. ಮಾಜಿ ಶಾಸಕ masala jayaram. ಸುಮಾರು ಇನ್ನೂರು ವರ್ಷಗಳಿಂದ ವಾಸವಾಗಿರುವ ಅಂಕಳಕೊಪ್ಪ ಗ್ರಾಮದ ಜನರ ನಿದ್ದೆಗೆಡಿಸಿದ Gubbi ತಹಶೀಲ್ದಾರ್ ಹಾಗೂ ಕಂದಾಯ ಅಧಿಕಾರಿ ವಿರುದ್ಧ ಗ್ರಾಮಸ್ಥರು ಆಕ್ರೋಶ. Gubbi ತಾಲೂಕಿನ ಸಿಎಸ್ಪುರ ಹೋಬಳಿ ಅಂಕಳಕೊಪ್ಪ ಗ್ರಾಮ ತಾಲೂಕು ಆಡಳಿತ Gubbi ವ್ಯಾಪ್ತಿಗೆ ಸೇರಿದ್ದು, ಚುನಾವಣೆ ಮತಕ್ಷೇತ್ರಕ್ಕೆ ತುರುವೇಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಿದ್ದು, ಈಗ ಈ ಗ್ರಾಮದಲ್ಲಿ ಸುಮಾರು ಇನ್ನೂರು ವರ್ಷಗಳಿಂದ ವಾಸವಾಗಿರುವ ಬೃಹತ್ ಗಾತ್ರದ ನಿವೇಶನಗಳನ್ನ ನಿರ್ಮಿಸಿಕೊಂಡು ತಮ್ಮ ಜೀವನವನ್ನ ಸಾಗಿಸುತ್ತಿರುವ ಕುಟುಂಬಗಳಿಗೆ ಏಕಾಏಕಿ ತಹಶೀಲ್ದಾರ್ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ, ನೀವು ವಾಸಿಸುವ ಜಾಗ ಗುಂಡು ತೋಪು ಜಾಗವಾಗಿದ್ದು ಈ ಜಾಗವನ್ನ ನೀವು ತೆರವು ಮಾಡಬೇಕು ಎಂದು ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ನೊಂದ ಗ್ರಾಮಸ್ಥರು ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ತುರುವೇಕೆರೆ ಮಾಜಿ ಶಾಸಕ masala jayaram ಮಾತನಾಡಿ, ನನ್ನ ಸ್ವಗ್ರಾಮವಾದ ಅಂಕಳಕೊಪ್ಪ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಹಾಗೂ ಶಾಸಕನಾಗಿ ಊರಿನ ಯಾವುದೇ ಕಾರ್ಯಕ್ರಮಗಳಾಗಲಿ ಅಥವಾ ಇತರೆ ವಿಷಯಗಳಿಗೆ ನಾನೇ ಮುಂದೆ ನಿಂತು ಬಗೆಹರಿಸುತ್ತಿದ್ದೇನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಹಾಗೂ Gubbi ತಹಶೀಲ್ದಾರ್ ಅವರು ನೂರು ಮನೆ ಗ್ರಾಮದ ಗ್ರಾಮಸ್ಥರನ್ನ ಒಕ್ಕಲೆಬ್ಬಿಸಲು ಮುಂದಾಗಿದ್ದಾರೆ. ನೀವು ವಾಸಿಸುವ ಜಾಗ ಗುಂಡು ತೋಪು ಜಾಗವಾಗಿದ್ದು ಈ ಜಾಗಕ್ಕೆ ಈ ಸ್ವತ್ತು ಮಾಡಿಕೊಡೋದಿಲ್ಲ, ಈ ಜಾಗವನ್ನ ನೀವು ತೆರವು ಮಾಡಬೇಕು ಅಂತ ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಮತ್ತು ವಿಪ ವಿಭಾಗ ಅಧಿಕಾರಿಗಳು ಅಥವಾ ತಹಶೀಲ್ದಾರ್ ಅವರು ನಮ್ಮ ಗ್ರಾಮಕ್ಕೆ ಆಗಮಿಸಿ ನಮ್ಮ ಗ್ರಾಮದಲ್ಲಿ ವಾಸಿಸುವ ಮನೆಗಳನ್ನ ತೆರವು ಮಾಡಲು ಬಂದ್ರೆ ನಮ್ಮ ಮನೆಗಳ ಒಂದು ಇಟ್ಟಿಗೆಯನ್ನ ತೆಗೆಯಲು ಸಹ ನಾವು ಬಿಡೋದಿಲ್ಲ ಮತ್ತು ನನ್ನ ಪ್ರಾಣವನ್ನ ಈ ಜಾಗದಲ್ಲಿ ಬಿಡ್ತೇವೆ, ನಮ್ಮ ಮನೆ ಮತ್ತು ಜಾಗವನ್ನ ಬಿಡೋದಿಲ್ಲ ಅಂತ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಗ್ರಾಮಕ್ಕೆ ಏಕಾಏಕಿ ಆಗಮಿಸಿ ಗ್ರಾಮದಲ್ಲಿ ವಾಸಿಸುವ ಜನರಿಗೆ ನೋಟಿಸ್ ನೀಡುವುದಾಗಲಿ ಅಥವಾ ತೆರವುಗೊಳಿಸುವುದಾಗಲಿ ಕಂಡು ಬಂದ್ರೆ ಕೂಡಲೇ ನಿಮ್ಮ ವಿರುದ್ಧ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮತ್ತು ವಿಧಾನಸೌಧದ ಮುಂಭಾಗದಲ್ಲಿ ಗ್ರಾಮವೇ ಕುಳಿತು ಪ್ರತಿಭಟನೆಗೆ ಮುಂದಾಗ್ತೇವೆ ಅಂತ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ನಮ್ಮ ಗ್ರಾಮದಲ್ಲಿ ಮುನ್ನೂರು ವರ್ಷಗಳಿಂದ ಮನೆಗಳನ್ನ ನಿರ್ಮಿಸಿಕೊಂಡು ಅವೈಜ್ಞಾನಿಕವಾಗಿ ಸರ್ವೆ ಮಾಡಿ ನಮ್ಮ ಗ್ರಾಮದ ಜನರನ್ನ ನಿದ್ದೆಗೆಡಿಸಿದ್ದಾರೆ. ಅಧಿಕಾರಿಗಳೇ ಹಣ ಬೇಕಾಗಿದ್ದಲ್ಲಿ ನೇರವಾಗಿ ಕೇಳಿ, ಇಲ್ಲ ಸಲ್ಲದ ದಾಖಲೆಗಳನ್ನ ತೋರಿಸಿ ನಮ್ಮ ಗ್ರಾಮದ ಜನರನ್ನ ದಿಕ್ಕು ತಪ್ಪಿಸಬೇಡಿ. ನಮ್ಮ ಗ್ರಾಮದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ರು ವೆಚ್ಚದಲ್ಲಿ ಬೃಹತ್ ಗಾತ್ರದ ಮನೆಗಳನ್ನ ನಿರ್ಮಿಸಿಕೊಂಡಿದ್ದು, ನನ್ನ ಗ್ರಾಮದ ಜನತೆಯ ನಿದ್ದೆಯನ್ನ ಕಿತ್ತುಕೊಳ್ಳಬೇಡಿ. ನಾನು ಶಾಸಕನಾಗಿದ್ದಾಗ ತಿಳಿಸದೆ ಈಗ ಏಕಾಏಕಿ ಆಗಮಿಸಿರುವುದು ನನಗೆ ಬೇಸರ ತಂದಿದೆ ಅಂತ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದಿಂದ ದೇವಸ್ಥಾನ, ಸರ್ಕಾರಿ ಶಾಲೆ, ಸರ್ಕಾರಿ ಕಟ್ಟಡ ಅಥವಾ ಸರ್ಕಾರದ ಉದ್ದೇಶಕ್ಕೆ ಬಳಕೆ ಮಾಡಿಕೊಳ್ಳುವುದಾದ್ರೆ ನನ್ನದೇ ಜಾಗವನ್ನ ನೀಡ್ತೇನೆ, ನನ್ನ ಗ್ರಾಮದ ಜನರನ್ನ ಒಕ್ಕಲೆಬ್ಬಿಸಲು ಬಿಡೋದಿಲ್ಲ ಅಂತ ಅಧಿಕಾರಿಗಳಿಗೆ ಮಾಧ್ಯಮದವರ ಮೂಲಕ ಕೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ನೂರಾರು ಗ್ರಾಮಸ್ಥರು ಹಾಜರಿದ್ದರು. ವರದಿ Gubbi Bharat, news twenty six Kannada, Tumakuru.
ಮುನ್ನೂರು ವರ್ಷದಿಂದ ನಾವೆಲ್ಲ ಮನೆ ಕಟ್ಕೊಂಡಿದ್ದೀವಿ. ಇಲ್ಲಿ ಮುನ್ನೂರು ವರ್ಷದಿಂದ ಸುಮಾರು ಅರವತ್ತಿಂದ ಎಪ್ಪತ್ತೈದು ಮನೆಗಳು ಕಟ್ಕೊಂಡಿದ್ದೀವಿ. ಗುಂಟೋಪು ಅವತ್ತು ಯಾವತ್ತೂ ಹೇಳಿರಲಿಲ್ಲ. ಒಂದಿಷ್ಟು ಗುಂಟೋಪು ಇರಲಿಲ್ಲ, ಗುಂಟೋಪು ಇರೋದು ಬೇರೆ ಕಡೆ.
ಅದೇ ಇದು ಅವ ಅವೈಜ್ಞಾನಿಕವಾಗಿ ಸರ್ವೆ ಮಾಡೋರು. ಯಾರೋ ಒಬ್ಬ ವಿ ಎ ಲೋಕೇಶ್ ಅಂತ ಬಂದು ಒಬ್ರಿಗೆ ಹದಿನೆಂಟು ಕುಂಟೆ, ಒಬ್ರಿಗೆ ಐದು ಕುಂಟೆ, ಒಬ್ರಿಗೆ ಆರು ಕುಂಟೆ ಮಾಡೋರು. ಅಲ್ಲಿ ಜಮೀನೇ ಇಲ್ಲ ಆರು ಕುಂಟೆ ಇರ್ತಕ್ಕಂದ್ರೆ ಬರೀ ಮೂವತ್ತು ನಲವತ್ತು ಸೈಟ್ಗಳು ಕಟ್ಕೊಂಡವ್ರೆ. ಈ ಕಾಳಮ್ಮ ಬಡವೆ ಯಾರು ಇಲ್ವೇ ಇಲ್ಲ ಅವ್ರಿಗೆ, ಇನ್ನು ಹಿಂದೆ ಇಲ್ಲ ಮುಂದೆ ಇಲ್ಲ. ಆ ಅಮ್ಮನ ಹೋಗ್ಸಿದ್ರೆ ಒಂದ್ ಸಾಯ್ಬೇಕಾಯ್ತು ಅಷ್ಟೇ, ನೇಣ ಹಾಕಬೇಕಾದ್ರೆ ಆತ್ಮಹತ್ಯೆ ಆಗ್ಬೇಕಾಯ್ತದೆ. ಎಲ್ಲೋಗ್ತಾರಲ್ಲ ಈಗೆಲ್ಲ ಖಾಲಿ ಮಾಡ್ಸಿರೆ ಎಲ್ಲ ನಾನು ಹೇಳ್ತಾ ಜಾಗ ಕೊಡ್ತೀನಿ, ಅಲ್ಲಿ ಕೊಡ್ತೀನಿ, ನೀವ್ ಯಾರು ಕೊಡಕ್ಕೆ ನಾನು ಹೇಳ್ತಾ ಜಾಗ ನಮ್ದು ಯಾಕೆ ಕುಲ್ಲ ಮಾಡ್ತೀರಾ? ಯಾರು ಬಂದು ನಿಮ್ಗೆ ಹೇಳಿರೋದು ಕುಲ್ಲ ಮಾಡ್ಕೊಡಿ, ಇಲ್ಲೇನಾದ್ರು ವಿಧಾನಸೌಧ ಕಟ್ತೀವಿ, ಇಲ್ಲ ತಾಲೂಕು ಆಫೀಸ್ ಕೊಡ್ತೀವಿ, ಯಾರು ಬಂದು ಹೇಳೋರು ನಿಮ್ಗೆ? ಯಾರು ಬಂದು ಒತ್ತಡ ಹಾಕೋರೆ? ಎಲ್ಲ ಅಂಗನವಾಡಿ ಕಟ್ಬೇಕು ಅಂತ ಅಂಗನವಾಡಿ ಕಟ್ಟಿದೆ, ಈಗ ರಾಮ ಮಂದಿರ ಕಟ್ಟಬೇಕು, ರಾಮ ಮಂದಿರ ಕಟ್ಟಿದೆ. ಯಾವ್ದು ಅವಶ್ಯಕತೆ ಇಲ್ಲ ಇಲ್ಲಿ ನಮ್ಮಲ್ಲಿ, ಯಾವ್ದುವೇ ಇದಿಲ್ಲ. ನಮ್ಮ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಯಾರು ಲೆಟರ್ ಕೊಟ್ಟಿಲ್ಲ. ಒಂದು ಆಸ್ಪತ್ರೆ ಕಟ್ಬೇಕು, ಒಂದು ಸ್ಕೂಲ್ ಕಟ್ಬೇಕು ಅಂತೇಳಿ ನೀವು ಸುಮ್ಮನೆ ಬಂದು ಯಾವ್ದೋ ಅವೈಜ್ಞಾನಿಕವಾಗಿ ತಂದು ಒಂದು ಪ್ಲಾನ್ ತಂದು ಯಾರೋ ವಿ ಎ ಬರ್ಕೊಂಡು ಪ್ಲಾನ್ ತಂದ್ಬಿಟ್ಟು ನಿಮ್ಮನೆ ಹೊಡಿತೀವಿ, ಆ ಮನೆ ಹೊಡಿ, ಇಲ್ಲ ದುಡ್ಡುಗೋಸ್ಕರ ಮಾಡಕ್ ಬಂದಿದ್ದಾರೆ ಹೇಳ್ಬಿಡಿ. ದುಡ್ಡುಗೋಸ್ಕರ ಮಾಡಕ್ಕೇನೋ ಬಂದಿದ್ರೆ ನಿಮ್ಮ ತಾಲೂಕು ಆಫೀಸಲ್ಲಿ ಇದ್ದು ಅದು ಹೇಳ್ಬೇಕಾದ್ರೆ ನಾವು ಮಾತಾಡ್ತೀವಿ ಬೇಕಾದ್ರೆ. ಅದಲ್ದಲೆ ಬಂದ್ಬಿಟ್ಟು ಬೆಳಗ್ಗೆ ಬಂದು ಟೇಪಿಗೆ ಸರ್ವೆ ಮಾಡಿ ಊರಿಗೆ ತೊಂದರೆ ಕೊಡ್ತೀರಾ ಅಂದ್ರೆ ಕಣ್ಣ ನೀರು ಹಾಕೊಂಡು ಊಟ ಮಾಡಿಲ್ಲ. ಎಲ್ಲಾರು ಸುಮಾರು ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಬಿಲ್ಡಿಂಗ್ ಎಲ್ಲ ಬಂಡವಾಳ ಹಾಕ್ಬಿಟ್ಟವ್ರು, ಇಟ್ಕೆ ಇಲ್ಲ ಒಳ್ಳೊಳ್ಳೆ ಮನೆ ಕಟ್ಟು ಆ ತರ ಮಾಡಿರೋ ವಿಚಾರದಲ್ಲಿ ಈಗ ಬಂದು ಮನೆ ಹೊಡಿತೀವಿ ಅಂತ ಬಂದ್ರೆ ಇದು ಯಾವ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಹೇಳ್ತೀನಿ, ಇವತ್ತೇ ನೀವೇನಿದ್ರು ಸಹಿತ ಏನ್ ಗುಂಟೋಪಿಲ್ಲಿ ಎಂತಂತೋ ಸರ್ಕಾರಿ ಜಮೀನೇ ನೀವು ಕುಡ್ದು ನೀರು ಕುಡ್ದಿದ್ದೀರಿ. ನಮ್ಗೆ ಇದಿಷ್ಟ ಹೇಳ್ಬೇಕು. ಈಗ ಇರ್ತಕ್ಕಂಥ ಡೀಮ್ಡ್ ಫಾರೆಸ್ಟು, ಡೀಮ್ಡ್ ಫಾರೆಸ್ಟ್ ಆಗ್ಲಿ, ಇವತ್ತು ಸೋಷಿಯಲ್ ಫಾರೆಸ್ಟ್ ಆಗ್ಲಿ, ಸುಮಾರು ಉಲ್ಬರಿ ಖರಾಬ್ ಎಲ್ಲರೂ ಖಾತೆ ಮಾಡ್ಕೊಟ್ಟಿದ್ದೀರಾ, ಖಾತೆ ಮಾಡಿಸ್ಕೊಂಡಿದ್ದೀರಾ, ದುಡ್ಡು ಕೊಟ್ಟು ತಗೊಂಡಿದ್ದೀರಿ, ನೀರು ಕೊಟ್ಟಿದ್ದೀರಿ, ಇದು ಕಟ್ಟಿದ್ದೀರಿ, ದುಡ್ಡು ಕಟ್ಸ್ಕೊಂಡಿದ್ದೀರಿ, ಟ್ಯಾಕ್ಸ್ ಕಟ್ಸ್ಕೊಂಡಿದ್ದೀರಿ. ಇಷ್ಟು ಗಂಟೆ ಇಷ್ಟು ಗಂಟೆ ಎಲ್ಲೋ ಇದು ನೀವು ಯಾಕೆ ಕೇಳಲಿಲ್ಲ? ಇಲ್ಲ ಗೌರ್ಮೆಂಟ್ ಜಾಗ ಖಾತೆ ಮಾಡಲ್ಲ, ಈ ಟ್ಯಾಕ್ಸ್ ಕಟ್ಸ್ಕೊಳ್ಳಲ್ಲ ನಾವು ಅಂತೇಳಿ ಇಷ್ಟು ಗಂಟೆ ಟ್ಯಾಕ್ಸ್ ಕಟ್ಸ್ಕೊಂಡಿದ್ದೀರಾ, ನೀರ್ ಕೊಟ್ಟಿದ್ದೀರಾ, ಲೈಟ್ ಕೊಟ್ಟಿದ್ದೀರಾ, ಎಲ್ಲಾನು ಅನುಕೂಲ ಮಾಡ್ಕೊಡಿ, ರೋಡ್ ಮಾಡಿದೀರಾ, ಚರಂಡಿ ಮಾಡಿದೀರಾ, ಮನೆ ಮನೆ ಕೊಳಾಯಿ ಕೊಟ್ಟಿದ್ದೀರಾ, ಜಲ ಜೀವನ ಕೊಟ್ಟಿದ್ದೀರಾ. ಈ ಕಾಡೋ ಗುಂಟೋಪು ಅಂತ ಬರಿಬೇಕಾಯ್ತು, ತಾವ್ ಯಾಕೆ ಬರ್ದಿಲ್ಲ ಅಂತ ಗೊತ್ತಿಲ್ಲ. ಪಿ ಡಿ ಒಗಳಿಗಾಗ್ಲಿ ಇವಾಗಲೇ ಕೇಳಕ್ಕೆ ಇಷ್ಟಪಡ್ತೀನಿ. ಪಂಚಾಯತ್ ಮೆಂಬರ್ ಆಗಿ, ಅಧ್ಯಕ್ಷ ಆಗಿ, ಶಾಸಕನಾಗಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ಯಾವ ರೀತಿ ಊರಿನಲ್ಲಿ ಒಂದು ನೋಟಿಸ್ ಕೊಡೋದಾಗ್ಲಿ, ಗಲಾಟೆ ಆಗಲಿ, ಪ್ರತಿಯೊಂದು ವಿಚಾರದಲ್ಲೂ ನಿಭಾಯಿಸ್ಕೊಂಡ್ ಬರ್ತಾ ಇದ್ದು. ಆದ್ರೆ ಇವತ್ತು ಈ ಸರ್ಕಾರ ಇವತ್ತು ಈ ನಮ್ಮ ಇರ್ತಕ್ಕಂಥ ನಮ್ಮ ಈ ಊರಿನ ಜನಗಳನ್ನ ಸುಮಾರು ನೂರು ಮನೆ ಹತ್ತತ್ರ ಮನೆಗಳನ್ನ ಒಕ್ಕಲೆಬ್ಸಕ್ಕೆ ನೋಡ್ತಾ ಇದೆ. ಇವತ್ತು ಗುಂಟೋಪು ಅಂತೇಳಿ ಒಂದು ಕಾರಣ ಇಟ್ಕೊಂಡ್ಬಂದು ಮನೆಗಳೆಲ್ಲ ಗುಂಟೋಪಲ್ಲಿದೆ, ಇದು ನೀವು ಕುಲ್ಲ ಮಾಡಬೇಕು, ಇದು ಗುಂಟೋಪಿ ಸೇರಿದ್ದು, ನಿಮ್ಗೆ ಅಧಿಕಾರ ಕೊಡಲ್ಲ, ನಿಮ್ಗೆ ಈ ಈ ಸೊತ್ತು ಕ್ಯಾನ್ಸಲ್ ಮಾಡ್ತೀನಿ, ಯಾರ್ದು ನಿಮ್ದೆಲ್ಲ ಆಸ್ತಿ ಅಂತ ಹೇಳಿ ಇವತ್ತು ಬಂದು ದೌರ್ಜನ್ಯ ಮಾಡಿ ಇರ್ತಕ್ಕಂಥ ತಹಸೀಲ್ದಾರು ಎ ಬಂದು ದೌರ್ಜನ್ಯ. ಅವರು ಅಂಕ್ಲಕೊಪ್ಪ ಸರ್ವೆ ನಂಬರ್ ಅಂಕ್ಲಕೊಪ್ಪದಲ್ಲಿ ಇದು ಗುಂಟೋಪು ಅಂತೇಳಿ ಸರ್ವೆ ಗುಂಟೋಪು ಅಂತೇಳಿ ಸುಮಾರು ಜನ ತಹಸೀಲ್ದಾರ್ಗಳು ಮತ್ತೆ ವಿ ಎಗಳು ಎಲ್ಲ ಬಂದು ನಮ್ಮ ಇರ್ತಕ್ಕಂಥ ವಾಸ ಇಲ್ಲಿ ಅಂಕಲಕೊಪ್ಪ ನಿವಾಸಿಗಳಿಗೆ ಏನು ನೂರಾರು ವರ್ಷ ವಾಸ ಮಾಡ್ತೇವೆ ಮನೆಗಳಿಗೆ ಕುಲ್ಲ ಮಾಡಬೇಕು ಅಂದ್ರೆ ಗುಂಟೋಪ ಸೇರ್ಕೊಂಡ್ರೆ ಅದನ್ನ ಕುಲ್ಲ ಮಾಡಕ್ಕೂ ನಾವು ಹೊಡಿತೀವಿ ಅಂತ ಹೇಳ್ಬಿಟ್ಟು ಬಂದು ಎಲ್ಲ ಎಳ್ದು ಎಲ್ಲ ಅವ್ರಿಗೆ ಎಚ್ಚರಿಕೆ ಕೊಟ್ಟವ್ರೆ. ಅದಕ್ಕೆ ನಾನು ಇವತ್ತು ತಹಸೀಲ್ದಾರ್ಗೆ ತಮ್ಮ ಮುಖಾಂತರ ಮನವಿ ಮಾಡ್ಕೋತೀನಿ, ತಮ್ಮ ಮುಖಾಂತರ ಡಿ ಸಿ ಅವ್ರಿಗೆ ಮನವಿ ಮಾಡ್ಕೋತೀನಿ.
ಇದು ಯಾವುದೇ ಕಾರಣಕ್ಕೂ ಯಾವುದು ಗುಂಟೋಪಲ್ಲ, ಕರೆಕ್ಟಾಗಿ ಸರ್ವೆ ಮಾಡಿಲ್ಲ, ಅವೈಜ್ಞಾನಿಕ ಸರ್ವೆ ಮಾಡವ್ರೆ. ನೀವು ಕರೆಕ್ಟಾಗಿ ಸರ್ವೆ ಮಾಡಿ, ಇದು ಯಾವುದು ಗುಂಟೋಪಿ ಬರೋದಿಲ್ಲ. ಅದು ಗುಂಟೋಪಿ ಬಂದಿರೋ ಸಹಿತ ದಯವಿಟ್ಟು ಇರ್ತಕ್ಕಂಥ ನನ್ನ ಊರಿನ ಜನಗಳು ಏನು ನೂರಾರು ಜನಗಳು ವಾಸ ಮಾಡ್ತಿರ್ತಕ್ಕಂಥ ನೂರು ನೂರೈವತ್ತು ವರ್ಷ ಇನ್ನೂರು ವರ್ಷ ಮನೆ ಕಟ್ಕೊಂಡಿದ್ದಾರೆ. ಅವ್ರನ್ನ ಯಾವುದೇ ಕಾರಣಕ್ಕೂ ಕುಲ್ಲ ಮಾಡಿಸ್ಬೇಡ, ಅವ್ರು ಯಾವುದೇ ಕಾರಣ ಒಡೆಯಕ್ಕೆ ನಾವು ಮಾಡಲ್ಲ, ಕೊಡಲ್ಲ, ನಾವು ಬಿಟ್ಕೊಡಲ್ಲ ಅಂತ ಹೇಳ್ತೀವಿ. ನಾವೇನೋ ಒಡೆಯೋಕೆ ಬೇಕು ಅಂತ ನಾವು ದಯವಿಟ್ಟು ನಮ್ಮ ಹೆಣದ ಮೇಲೆ ಹೊಡಿಬೇಕಾದ್ರೆ ಹೊರತು ಯಾವುದೇ ಕಾರಣಕ್ಕೂ ಒಡೆಯೋಕ್ಕೆ ನಾನು ಇರೋ ಗಂಟೆ ಒಡೆಯಕ್ಕೆ ಬಿಡೋದಿಲ್ಲ. ನೀವು ದಯವಿಟ್ಟು ಹೇಳ್ತೀವಿ, ಮನವಿ ಮಾಡ್ಕೊತೀವಿ, ಏನಾರು ಮಾಡಿ ಖುದ್ದಾಗಿ ಬಂದು ತಾವೇ ಸರ್ವೆ ಮಾಡಿ ತಾವೇ ನಿಂತು ಎಷ್ಟೆಷ್ಟಾದ್ರೂ ಜಮೀನು ಸ್ಯಾಂಕ್ಷನ್ ಮಾಡಿ ಮಿಕ್ಕಿದ ಗುಂಟೋಪಿ ಬಿಟ್ಕೊಳ್ಳಿ. ಯಾವುದಾದ್ರು ಗುಂಟೋಪ್ಗಳು ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಊರೆಲ್ಲ ಮಾಡಿದ್ದೀವಿ. ಉಲ್ಬನಿ ಖರಾಬ್ ಮಾಡ್ಕೊಡಿ, ಅಮೃತಮಹಲ್ ಖರಾಬ್ನೆಲ್ಲ ನೀವು ಖಾತೆ ಮಾಡ್ಕೊಂಡಿದ್ದೀರಿ. ಏನು ಇರ್ತಕ್ಕಂಥ ಏನು ಇದಿದೆ ಡೀಪ್ ಫಾರೆಸ್ಟು, ಸೋಷಿಯಲ್ ಫಾರೆಸ್ಟ್ ಎಲ್ಲ ಖಾತೆ ಮಾಡಿ ಬಗ್ರಕುಮಲ್ಲಿ ಚೀಟಿ ಕೊಟ್ಟಿದ್ದೀರಿ. ಅವರೆಲ್ಲ ಈಗೆಲ್ಲ ಉಳುಮೆ ಮಾಡ್ಕೊಂಡು ಗಿಡ ಗಿಡ ಹಾಕೊಂಡು ಸುಮಾರು ಜನ ಅಂಥವು ಬಿಟ್ಬಿಟ್ಟು ಬರೋ ಅರವತ್ತು ಮೂವತ್ತು ಜನ ಜಾಗ ಕಟ್ಕೊಂಡಿದ್ರೆ ಅಂಥದ್ದನ್ನ ಕುಲ್ ಒಕ್ಲಬ್ಸಕ್ಕೆ ಬಂದಿದ್ದೀರಿ. ದಯವಿಟ್ಟು ಅದು ವಾಪಸ್ ತಗೋಬೇಕು ಕೂಡಲೇ. ಏನು ಮಾಡ್ತೇವೆ ಗೊತ್ತಾ, ನಿಮ್ಮ ಸರ್ಕಾರ ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಇಲ್ಲಿ ಗಂಟ ಯಾವ ಸರ್ಕಾರ ಇತ್ತು ಯಾರು ಸಹಿತ ಇಲ್ಲಿವರೆಗೂ ನೋಟಿಸ್ ಕೊಟ್ಟಲ್ಲ, ಯಾರು ಬಂದು ಇದು ಮಾಡಿರಲಿಲ್ಲ. ನಾನು ಸಹಿತ ಐದು ವರ್ಷ ಶಾಸಕನಾಗಿದ್ದೆ, ನಾಲ್ಕು ವರ್ಷ ಅಧ್ಯಕ್ಷ ಇದ್ದೆ, ತಲಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದೆ, ಇಲ್ಲೇ ಅಧ್ಯಕ್ಷ ಇದ್ದೆ. ಇನ್ನೂವರೆಗೂ ಇದು ಯಾವುದೇ ಕಾರಣಕ್ಕೂ ಗುಂಟೋಪದ್ದು ಎಲ್ಲೂ ಸಹಿತ ಕಂಡಿರಲಿಲ್ಲ, ಇವತ್ತು ಕಂಡಿಲ್ಲ. ಇವತ್ತು ಗೋಮಾಳ ಅಂತ ಬರ್ತಾ ಇದೆ, ಗುಂಟೋಪಲ್ಲ ಅಂತ ನಾವು ವಾದ ಮಾಡ್ತೀವಿ. ಇವತ್ತು ದಯವಿಟ್ಟು ಡಿ ಸಿ ಅವ್ರಿಗೆ ಮನವಿ ಮಾಡ್ತೀವಿ, ತಹಸೀಲ್ದಾರ್ಗೆ ಮನವಿ ಮಾಡ್ತೀವಿ, ಖುದ್ದಾಗಿ ನಾನು ಹೇಳ್ತೀವಿ, ತಾವು ಬನ್ನಿ ಪರಿಶೀಲನೆ ಮಾಡಿ ಇರ್ತಕ್ಕಂಥ ಜನಗಳಿಗೆ ನೀವೇನು ಮಾಡ್ತೀರಿ ಗೊತ್ತಿಲ್ಲ, ಖಾತೆ ಮಾಡ್ಕೊಂಡಿದ್ರೆ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ನೀವೇನಾದ್ರು ಒಂದು ಇಟ್ಕೆ ಹೊಡೆದ್ರು ಸಹಿತ ನಮ್ಮ ತಲೆಗೆ ಹೊಡೆದಂಗೆ ಆಗುತ್ತೆ. ನಾವು ಇರ್ತಕ್ಕಂಥ ಇಷ್ಟು ಜನ ನಮ್ಮ ಮೂರು ಜನ ಕರ್ಕೊಂಡಾಗಿ ನಾನು ವಿಧಾನಸೌಧ ಮುಂದೆ ಮುತ್ತಿಗೆ ಹಾಕೋಕ್ಕೆ ವ್ಯವಸ್ಥೆ ಮಾಡ್ತೀನಿ, ಡಿ ಸಿ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ, ಪ್ರತಿಭಟನೆ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಜಗ್ಗಲ್ಲ. ನಮ್ಮ ಹಕ್ಕು, ನಮ್ಮ ಮನೆ ನಮ್ಮ ಹಕ್ಕು, ನಮ್ಮ ಮನೆ ನಮ್ಮ ಹಕ್ಕು ಅಂತಲೇ ಮಾಡ್ಕೊಡ್ಬೇಕು ನೀವು. ಯಾವುದೇ ಕಾರಣಕ್ಕೂ ಬಿಡಲ್ಲ. ದಯವಿಟ್ಟು ಪರಿಶೀಲನೆ ಮಾಡಿ, ಮತ್ತೊಮ್ಮೆ ಪರಿಶೀಲನೆ ಮಾಡಿ. ಯಾರೋ ಕೊಟ್ಟ ಅವೈಜ್ಞಾನಿಕ ಸರ್ವೆ ನಂಬರ್ನ ಅವೈಜ್ಞಾನಿಕ ರಸ್ತೆಯಲ್ಲಿ ಬರುತ್ತೆ, ಅದಿಲ್ಲಿ ಬರುತ್ತೆ, ಅವ್ರದ್ದು ಒತ್ತಿಸ್ಕೊಂಡು ಅವ್ರ ಅದೆಲ್ಲ ಸುಳ್ಳು. ಇದೆಲ್ಲ ನಾವು ನೂರಾರು ವರ್ಷ ವಾಸ ಮಾಡ್ತಿರ್ತಕ್ಕ ಜಾಗ, ನನ್ನ ಜನ ವಾಸ ಮಾಡ್ತಿರ್ತಕ್ಕ ಜಾಗ, ನಾವೆಲ್ಲ ಖಾತೆ ಅವತ್ತೇ ಮಾಡಿಸ್ಕೊಂಡವ್ರು. ಅಂತ ಇದ್ದ ಇದ್ದ ಪಕ್ಷದಲ್ಲಿ ತಾವು ಯಾಕೆ ನೀವು ಈ ಖಾತೆ ಮಾಡಿಸಿರಿ, ಈ ಸ್ವತ್ತು ಮಾಡಿಸಿರಿ, ಟ್ಯಾಕ್ಸ್ ಯಾಕೆ ಕಟ್ಸ್ಕೊಂಡ್ರಿ, ನೀರು ಹಾಕಿ ಕೊಟ್ರಿ, ಲೈಟ್ ಹಾಕಿ ಕೊಟ್ರಿ, ರೋಡ್ ಹಾಕಿ ಮಾಡಿಸಿರಿ, ಚರಂಡಿ ಹಾಕಿ ಮಾಡಿಸಿರಿ, ಎಲ್ಲ ಸಕಲ ಸವಲತ್ತು ಕೊಟ್ಟಿದೆ ಸರ್ಕಾರ. ಇವತ್ತು ನನ್ನ ಆಸ್ತಿ ಇದೆ ಗುಂಟು ತಪ್ಪು ಅಂತ ಬಂದರೆ ಯಾವ ನ್ಯಾಯ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಡಿ ಸನ್ಮಾನ್ಯ ಡಿ ಸಿ ಅವ್ರಿಗೆ, ಸನ್ಮಾನ್ಯ ತಹಸೀಲ್ದಾರ್ಗೆ. ದಯವಿಟ್ಟು ಅದು ವಾಪಸ್ ಹೋಗಬೇಕು. ಇರ್ತಕ್ಕಂಥ ಜನಗಳಿಗೆ ಖಾತೆ ಬದಲಾವಣೆ ಮಾಡಿ ಅವ್ರಿಗೆ ಹಕ್ಕು ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಇಲ್ಲಿ ಯಾರು ಬಂದವ್ರು ಈಗ ಅವಶ್ಯಕತೆ ಹೇಳ್ದಿ ಕೇಳಿ ಸ್ನೇಹಿತರೆ, ಇಲ್ಲಿ ಯಾರು ಬಂದ್ಬಿಟ್ಟು ಆ ಜಾಗ ಜಾಗ ಬೇಕು ಅಂತ ಯಾರು ಬಂದು ಕೇಳಿಲ್ಲ. ನಾನು ಶಾಸಕನಾಗಿದ್ದೆ ಐದು ವರ್ಷ, ನಾನು ಸಹಿತ ನಮ್ಮೂರು ಚೆನ್ನಾಗೈತೆ, ಆರಾಮಾಗೈತೆ ಅಂತ ರೋಡ್ ಮಾಡಿಸ್ತೀವಿ, ಚರಂಡಿ ಮಾಡಿಸ್ತೀವಿ, ಎಲ್ಲ ಮಾಡಿಸ್ತೀವಿ. ಆ ಜಾಗ ಬೇಕು ಅಂತ ನಾವು ಸಹಿತ ಯಾರು ಕೇಳಿರಲಿಲ್ಲ. ಅಲ್ಲೇನು ಸ್ಕೂಲ್ ಕಟ್ಟಂಗಿಲ್ಲ, ಕಾಲೇಜ್ ಕಟ್ಟಂಗಿಲ್ಲ, ನಮ್ಮೂರ್ಗೇನು ಅವಶ್ಯಕತೆ ಇಲ್ಲ ಇವತ್ತ. ಅದ್ಯಾಕೆ ಇವರೇ ಬಂದು ಯಾರು ಲೆಟರ್ಗಳು ಯಾರೋ ಸಿದ್ಲಿಂಗಪ್ಪ ಹೇಳ್ಬಿಟ್ಟು ಅವ್ರ ಲೆಟರ್ ತಗೊಂಡು ಬಂದ್ಬಿಟ್ಟು ಲೋಕಾಯುಕ್ತಕ್ಕೆ ಹೋಗಿದೆ, ನಾವು ಹೊಡಿಬೇಕು ಅಂತ ಅರ್ಜಿ ಮಾಡಿ ಎಲ್ಲ ಮಾಡಿ ಹೋಗ್ತಾರೆ ಅಂತಂದ್ರೆ ಇದು ಯಾವ ನ್ಯಾಯ? ಹೋಗ್ಲಿ, ಎಲ್ಲ ಕಡೆ ಎಷ್ಟು ಜನ ಫಾರೆಸ್ಟ್ಗಳಿಲ್ಲ, ತಾವೇ ಗೊತ್ತಿದೆ ತಮಗೆಲ್ಲ. ಗುಬ್ಬಿನಲ್ಲಿ ಆದಂಥ ಹಗರಣಗಳು, ಬಗರ್ಕುಂ ಸಾಗರ ಹಗರಣಗಳು ಎಷ್ಟು ಕೋಟಿ ತನ್ನ ವ್ಯಾಪಾರ ಮಾಡಿದ್ರು, ಎಷ್ಟು ಜನ ಜೈಲ್ಗೆ ಹೋದ್ರು. ನಾನು ಹೋಗಿದ್ದೀನಿ, ಅವ್ರು ಜೈಲು ನೋಡ್ಕೊಂಬಂದಿದ್ದೀನಿ ನಮ್ಮೂರಾದ ಒಂದು ವಿಚಾರಕ್ಕೆ ಹೋದಾಗ. ಇಷ್ಟೆಲ್ಲ ಮಾಡಿ ಅಂತನ್ನ ಇದು ಮಾಡಿಲ್ಲ, ಅವ್ರ ಹತ್ರ ರಿಕವರಿ ಮಾಡ್ಕೊಳಕ್ ಆಯ್ತಿಲ್ಲ. ಇವತ್ತೆಷ್ಟು ಬನ್ನಿ ಇಲ್ಲಿ ಈ ಬಿಳಂದಿ ಫಾರೆಸ್ಟ್ ಅಂತ ಇದೆ, ಅಲ್ಲಿ ಫಾರೆಸ್ಟ್ ಡೀಮ್ಡ್ ಫಾರೆಸ್ಟು, ಅಲ್ಲೆಲ್ಲ ಐದೈದು ಆರಕ್ಕೆ ಇರ್ತಕ್ಕ ಗಿಡನ ಫಾರೆಸ್ಟ್ ನಾಶ ಮಾಡಿ ಇವತ್ತು ಮನೆ ಕಟ್ಕೊಂಡವ್ರೆ, ತೋಟ ಮಾಡ್ಕೊಂಡವ್ರೆ, ಬೋರ್ ಹಾಕ್ಸ್ಕೊಂಡವ್ರೆ. ಅವ್ರನ್ನೇ ಕುಲ್ಲ ಮಾಡ್ತಿಲ್ಲ ನೀವು. ಬನ್ನಿ ಸೀಗಳ್ಳಿ ಸರ್ವೆ ನಂಬರ್ ಸುಮಾರು ಎಂಟುನೂರು ಎಕರೆ ಜಮೀನೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಚೀಟಿ ಕೊಟ್ಟು ಬಗರ್ಕೊಂಡು ಚೀಟಿ ಕೊಟ್ಟಿದ್ದಾರೆ. ನಮ್ಮವ್ರು ಬರೀ ಹತ್ತು ಮೂವತ್ತು ಸೈಟ್ ತೊಗೊಂಡು ಕಟ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತೀರ ಕೂಲ ಒಕ್ಲೆ ಬರ್ಸಕ್ಕೆ ಕೊಟ್ಟಿದ್ದೀರ ನೀವು. ಇದ್ಯಾವ ನ್ಯಾಯ ಅಂತ ಹೇಳ್ತೀವಿ? ಯಾಕೆ ಇಷ್ಟು ವರ್ಷ ಎಲ್ಲೋಗಿದ್ರಿ? ಮುನ್ನೂರು ವರ್ಷ ಯಾವುದು ಇಲ್ಲದ ವಿಚಾರ ಈಗ ಯಾಕೆ ಚರ್ಚೆ ಬರ್ಬೇಕಾಯ್ತು? ನಾ ಶಾಸಕರಿಂದಾಗಲೂ ಬಂದಿಲ್ಲ, ಅಧ್ಯಕ್ಷ ಆದಾಗ ಬಂದಿಲ್ಲ, ಈಗ ಚರ್ಚೆಗೆ ಯಾಕೆ ಬರ್ಬೇಕಾಯ್ತು ನಾವು ಕೇಳ್ತೀವಿ.
ಎಲ್ಲ ಒಂದು ಕಡೆ ಇವರು ಅರಣ್ಯ ಅಧಿಕಾರಿಗಳು, ತಹಶೀಲ್ದಾರ್ ಅವರು
ಕರೆಕ್ಟಾಗಿ ಸರ್ವೆಗೆ ಹಾಕ್ಸ್ಲಿ, ಎಲ್ಲಿ ಬಂದು ಚೆಕ್ ಬಂದು ಫಿಕ್ಸ್ ಮಾಡಲಿ, ಇನ್ನು ಎರಡು ಸಲ ಸರ್ವೆ ಮಾಡಲಿ.
ಇಲ್ಲಿ ನಿನ್ನ ಎಲ್ಲ ಕಡೆ ಇರ್ಲಿ ಸರ್, ಸರ್ಕಾರ ಬೇಜಾರು ಜನ ಹೊಡೆದು ಮಾಡಿದ್ದಾರೆ.
ಏನು ಸರ್ವೆ ಮಾಡ್ದಲ್ಲೇ ಹೆಂಗ್ ಸರ್ವೆ ಮಾಡ್ದಲೆ ಹೆಂಗೆ ಮಾಡೋಕ್ಕಾಗ್ತದೆ ಇವರು? ಯಾವುದು ಸರ್ವೆ ಮಾಡಿಲ್ಲ.
ಹಾ
ಸುಮ್ಮನೆ ಯಾರೋ ಒಬ್ಬ ವಿ ಎ ಬರ್ಕೊಟ್ಟಿದ್ದ ಅವ್ನಿಗೆ, ಅವನಿಗೆ ತಲೆಗೆ ಬಂತು ಬರ್ಕೊಡಪ್ಪ ನಮ್ಮ ಎಲ್ಲ ಮನೆ ಸೇರ್ಸಿ ಬರ್ಕೊಟ್ಬಿಟ್ಟ ಅವನು. ಇಲ್ಲಿ ಈ ಜಮೀನು ಈ ಬರ್ತದೆ, ಇದು ಹೊಡಿತಾರೆ ಅದು ಹೊಡಿತಾರೆ ಅಂತೇಳಿ ಇರ್ತಕ್ಕಂಥ ಅಲ್ಲಿ ಎಲ್ಲ ಪಾಣಿಲಿದೆ, ಅವ್ರ ಮನೆ ಪಾಣಿನಲ್ಲಿದೆ. ಆ ಜಮೀನು ಹೊಡೆಯಕ್ಕೆ ಅದು ಅದು ಇದಕ್ಕೆ ಸೇರ್ತದೆ ಅಂತಾರೆ. ಅವ್ರು ನೂರಾರು ವರ್ಷ ವಾಸ ಮಾಡ್ತಿರ್ತಕ್ಕಂಥ ನಾವು ಕಂಡೇ ಇಲ್ಲ. ಅವ್ರ ತಾತಿನೆಲ್ಲ ಇರ್ತಕ್ಕಂಥ ಮನೆಗಳಿದ್ದು ಇವತ್ತೇನು ಹೊಸ್ದಾಗಿಲ್ಲ. ಇವತ್ತು ಇವರು ಎಲ್ಲಿ ಬೆಂಗಳೂರು ಚಿಕ್ಕಪೇಟೆ ಖಾಲಿ ಮಾಡಿಸೋದು ಒಂದೇ ಗೌರ್ಮೆಂಟ್ ಅಂತೇಳಿ ನಮ್ಮೂರು ಕೈ ಕದ್ದು ಒಂದೇ.
ಹ್ಞೂ ಕೈ ಇಕ್ಕೋದು ಒಂದೇ.
ಯಾವುದೇ ಕಾರಣಕ್ಕೂ ಅಷ್ಟು ಸುಲಭವಾಗಿ ಕೈ ಕಗ್ಬಿಡ, ಒಂದು ಇಟ್ಕೆ ಹೊಡೆಯೋಕ್ಕೂ ಬಿಡಲ್ಲ. ಒಂದು ಇಟ್ಕೆ ಹೊಡೆದ ಸಹಿತ ನಮ್ಮ ಪ್ರಾಣದ ಮೇಲೆ, ನಮ್ಮ ಜೀವದ ಮೇಲೆ ಅವ್ರು ಹೊಡಿಬೇಕೇ ಹೊರತು ನಮ್ಮನ್ನೆಲ್ಲ ಸಾಯಿಸ್ಬಿಟ್ಟು ಅಲ್ಲಿ ಗಂಟ ಬಿಟ್ಕೊಡೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಚಿಕ್ಕಪೇಟೆ ಹೊಡೆಯಕ್ಕಾಯ್ತಾ?
ದಯವಿಟ್ಟು ಇದು ಇವತ್ತು ಹೇಳ್ತೀನಿ, ಇಷ್ಟಪಡ್ತೀನಿ ನಾನು. ದಯವಿಟ್ಟು ಇದು ಖುದ್ದಾಗಿ ಒಬ್ಬ ಡಿ ಸಿ ಅವರೇ ಜಾಗಕ್ಕೆ ಬರಲಿ, ಪರಿಶೀಲನೆ ಮಾಡಲಿ, ತಹಸೀಲ್ದಾರ್ ಪರಿಶೀಲನೆ ಮಾಡಲಿ, ಏನಾಗಬೇಕು, ನಮ್ಗೆ ಯಾವ ಕಡೆ ಮಾಡಬೇಕು, ಮುಂದಿನ ದಿನಗಳಲ್ಲಿ ಯಾವ್ದು ಅನುಕೂಲ ಮಾಡಬೇಕು, ದಯವಿಟ್ಟು ಅನುಕೂಲ ಮಾಡ್ಕೊಳ್ಳಿ. ನಮ್ಮ ಜನರಿಗೆ ತೊಂದರೆ ಕೊಟ್ಟರೆ ನಾನಂತೂ ಸುಮ್ಮನೆ ಇರೋನಲ್ಲ.
ಒಂದು ಕಡೆ ತಹಶೀ.
ಬೇಕಲ್ಲ, ತೆಗ್ದು ತೆಗ್ದು ಹಾಳು ಮಾಡ್ಬೇಕಲ್ಲ, ಜನಗಳ ಮನಸ್ಥಿತಿ ಹಾಳು ಮಾಡಬೇಕು, ವೈಯಕ್ತಿಕ ಏನು ವಾದ ವಿವಾದಗಳು ಸ್ಟಾರ್ಟ್ ಆಗಬೇಕು, ಇರ್ತಕ್ಕಂಥ ದೇಶ ಹಸಿವೆ ಸ್ಟಾರ್ಟ್ ಆಗಬೇಕು. ಈ ಥರ ಮಾಡ್ತಾರೆ ಇತ್ಲಿಕ ಬುದ್ಧಿಗಳ. ಇನ್ನೂವರೆಗೆ ನಮ್ಮೂರಲ್ಲಿ ಯಾವುದೂ ಆಗಿಲ್ಲ ಈ ಥರ ಇಲ್ಲಿ ಗಂಟ ಈ ಘಟನೆಗಳು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇದು ನಾವು ಪ್ರತಿಭಟನೆ ಮಾಡೋದು ನಿಶ್ಚಿತ. ಅದು ಯಾವ ಲೆವೆಲ್ಗೆ ಹೋಗ್ತಾರೆ ಹೋದ್ರಲ್ಲಿ ಪರವಾಗಿಲ್ಲ, ನಮ್ಮೂರಲ್ಲಿ ಒಂದು ಇಟ್ಕೆ ತೆಗೆಯೋಕ್ಕೂ ಬಿಡೋದಿಲ್ಲ. ನಮ್ಮ ಪ್ರಾಣ ಹೋದ್ರು ಸರಿ, ಇರ್ತಕ್ಕಂಥ ಜನಗಳ ಪ್ರಾಣ ಹೋದ್ರು ಸರಿ, ಇಟ್ಕೆ ಒಂದು ಇಟ್ಕೆ ತೆಗೆಯಕ್ಕೆ ಬಿಡಲ್ಲ. ಕುರ್ಕುಮ್ದು ಮಂಜೂರು ಚೀಟಿಗಳು ಎಲ್ಲನೂ ಅಧಿಕಾರಿಗಳು ಕದ್ದವ್ರೆ, ಇಲ್ಲ ಯಾರು ಕದ್ದವ್ರೆ ಅಂತೇಳಿ ಸ್ಟೋರ್ ರೂಮ್ನೇ ಸೀಜ್ ಮಾಡಿದ್ರು. ಸೀಜ್ ಮಾಡಿ ತನಿಖೆ ಆಗಿ ನಮ್ಮಲ್ಲೂ ಸಹಿತ ಸುಮಾರು ಜನ ಅವಾಗೆಲ್ಲ ಈ ಈ ಗೋಲ್ಮಾಲ್ ಹಗರಣದಲ್ಲಿ ಜೈಲ್ಗೆ ಹೊರ್ಟು ಬಂದಿದ್ರು. ನನಗೆ ಗೊತ್ತಿರೋ ವಿಚಾರಣೆ. ಇಲ್ಲಿ ಏನಾಗಿದೆ ಅಂತ ಗೊತ್ತಾ, ಕರೆಕ್ಟಾಗಿ ಮಾಹಿತಿ ಇಲ್ಲ, ತಹಸೀಲ್ದಾರ್ ಕರೆಕ್ಟಾಗಿ ಮಾಹಿತಿ ಇಲ್ಲ. ಮಾಹಿತಿ ಇದ್ರೆ ಅವ್ರು ಬಂದು ಟೇಪ್ ಹಾಕ್ತಿದ್ರು, ಊರೊಳಗಡೆ ಟೇಪ್ ಹಾಕ್ತಿಲ್ಲ. ಮಾಹಿತಿನೇ ಇಲ್ಲ. ಮಾಹಿತಿ ಕೊರತೆಯಿಂದ ಬಂದ್ಬಿಟ್ಟು ಇಲ್ಲಿ ನಮ್ದು ಆಗ ಇದು ಗುಂಡು ತಪ್ಪು ಅಂತಾರೆ. ಇಂಥ ಗುಂಡು ತಪ್ಪು ನೂರಾರವೇ ಕೊಡ್ತೀನಿ. ಅಲ್ಲಿ ಎಂಥದ್ದು ಛತ್ರ ಕಟ್ಕೊಂಡವ್ರೆ, ಚೌಟ್ರಿ ಕಟ್ಟವ್ರೆ, ಮನೆ ಕಟ್ಕೊಂಡವ್ರೆ ಈ ಗುಂಟುತಪ್ಪಲ್ಲಿ. ಇಲ್ಲೇ ನಮ್ಮ ತಾಲೂಕು ನಮ್ಮ ಜಿಲ್ಲೆ ಒಳಗಡೆನೆ. ಅವನ್ಯಾಕೆ ಕುಲ ಮಾಡ್ಸಲ್ಲ ಇವರು? ತುಮಕೂರು ಟೌನ್ ಒಳಗಡೆ ಎಂತೆಂಥ ಮನೆಗಳು ಕಟ್ಟವ್ರೆ ಗುಂಟುತಪ್ಪು ಅಂತೇಳಿ ಬೇರೆ ಬೇರೆ ಥರ ಎಲ್ಲ.
ಇವ್ರು ಯಾಕೆ ಈ ಥರ ನಮ್ಗೆ ತೊಂದರೆ ಕೊಡ್ತಂತೆ ಗೊತ್ತಿಲ್ಲ. ದಯವಿಟ್ಟು ನಮ್ಮೂರಲ್ಲಿ ಈ ಥರ ಯಾವುದು ಆಗಿಲ್ಲ, ಇನ್ನೂ ಆಗಕ್ಕೆ ಬಿಡೋದಿಲ್ಲ. ದಯವಿಟ್ಟು ಬಂದು ತಹಸೀಲ್ದಾರ್ ಡಿ ಸಿ ಆರ್ ಖುದ್ದಾಗಿ ಪರಿಶೀಲನೆ ಮಾಡಿ ಕರೆಕ್ಟಾಗಿ ಇರ್ತಕ್ಕಂಥ ಸರ್ವೆ ಕರ್ಕೊಂಬ ಸರ್ವೆ ಮಾಡ್ಬಿಟ್ಟು ಆಮೇಲೆ ಮಾತಾಡೋಣ ಅಂತ ಹೇಳಕ್ಕೆ ಇಷ್ಟ. ಅಲ್ಲಿವರೆಗೂ ನಮಗೆ ಗೊತ್ತಿದ್ದರೆ ಯಾವುದೇ ಕಾರಣಕ್ಕೂ ಈ ಊರಲ್ಲಿ ಬಂದು ಯಾವುದುವೇ ನೀವು ಇಂಥ ಕಾನೂನು ಐತೆ ಅಂತ ನೀವು ಕೈ ಕುಡ್ದು ಅಂತ ಹೇಳ್ತೀವಿ. ಗೊತ್ತಿದ್ರೆ ನಿಮಗೆಲ್ಲ ಇದು ಯಾರೋ ಸಿದ್ಲಿಂಗಪ್ಪ ಅಂತೇಳಿ ಸ್ಟ್ರೈಕ್ ಮಾಡಿ ಒಂದು ಕುಂಟೆಗೋಸ್ಕರ ಜಮೀನು ಬಿಡಿಸೋ ಸ್ಟ್ರೈಕ್ ಮಾಡಿ ಆವತ್ತಿಂದ ಲೋಕಾಯುಕ್ತಕ್ಕೊಲ್ಲಿದೆ, ಲೋಕಾಯುಕ್ತ ಖಾಲಿ ಮಾಡಿಸ್ಬೇಕು ಅಂತ ಬಂದವ್ರೆ. ಅವತ್ತಿನ ಇದು ಯಾವುದು ಕೈವಾಡ ಯಾರ್ದಿಲ್ಲ ಇಲ್ಲಿ.
ನಾವು ಹೋರಾಟಕ್ಕೆ ಕೂತಿರ್ಲಿಲ್ಲ ಸರ್.
ಯಾರು ನಮ್ಮೂರಲ್ಲಿ ಇಲ್ಲಿವರೆಗೂ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.